Hi friends, welcome back to my YouTube channel. ಇವತ್ತು ನಾನು ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ. ನಮ್ಮ ಆಂಟಿ ಮನೆಯಲ್ಲಿ ಇವತ್ತು ಸಂಡೇ ಸ್ಪೆಷಲ್ fish sambar ಮಾಡಿದ್ದಾರೆ. ಸೊ ಅದು ಹೇಗೆ ಮಾಡ್ತಾರೆ ಎಲ್ಲ ಪ್ರತಿಯೊಂದು ರೆಸಿಪಿ ಕೂಡ ಇದ್ರಲ್ಲಿ ತೋರಿಸ್ತೀನಿ. ಹಾಗೆ ನಮ್ಮ ಆಂಟಿನೂ ಕೂಡ, ನಮ್ಮ ಆಂಟಿ ಮಕ್ಕಳು ಮತ್ತೆ ನಮ್ಮ ಅಂಕಲ್ನು ಕೂಡ ನಾನು ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀನಿ. ಬನ್ನಿ ಹಾಗಾದ್ರೆ ವ್ಲಾಗ್ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ನೋಡಿ, ಫುಲ್ ಎಂಡ್ ವರ್ಗು ನೋಡಿ, ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಬನ್ನಿ ಹಾಗಾದ್ರೆ.
ಫ್ರೆಂಡ್ಸ್, ಏನಂತಂದರೆ ನಾನು ನಮ್ಮ ಆಂಟಿ ಮನೆಗೆ ಬಂದಿದ್ದೆ. ನಮ್ಮ ಆಂಟಿದು ಮತ್ತು ನಮ್ಮ ಮಮ್ಮಿದು ಏನಂದರೆ ತವ್ರ ಮನೆ ಒಂದೇ ಸೈಡ್ ಇರೋದು, ತೀರ್ಥಹಳ್ಳಿ ಸೈಡ್ ಅವರವರು. ಅಲ್ಲಿ ತೀರ್ಥಹಳ್ಳಿ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಮೀನು ಸಾರು ಅಂದರೆ ತುಂಬ ಫೇಮಸ್ ಅಲ್ಲಿ. ನಮ್ಮ ಆಂಟಿ ಇವಾಗ ತೀರ್ಥಹಳ್ಳಿ ಸ್ಟೈಲು ಮೀನು ಸಾರನ್ನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತಾರೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಎಲ್ಲ ಜೋಡಿಸಿಟ್ಟಿದ್ದಾರೆ ಇವಾಗ. ಅಲ್ಲಿ ಏನಂದರೆ ಸ್ವಲ್ಪ ಅಡ್ಡುಳಿ ಹಾಕ್ಬಿಟ್ಟು ಮಾಡ್ತಾರೆ, ಇಲ್ಲಿ ಅಡ್ಡುಳಿ ಸಿಗೋದಿಲ್ಲ. ಸೊ ಅದಕ್ಕಾಗಿ ಹುಣಸೆಹಣ್ಣನ್ನ ನೆನೆಸಿಟ್ಟಿದ್ದಾರೆ. ಹುಣಸೆಹಣ್ಣು ಅದು ಸ್ವಲ್ಪ ಸ್ವೀಟ್ ಇದೆ, ಹುಣಸೆಹಣ್ಣು ಹುಣಸೆಹಣ್ಣು ಸ್ವೀಟ್ ಇರೋದ್ರಿಂದ ಸ್ವಲ್ಪ ನಿಂಬೆಹಣ್ಣು ಸಹ ಅವ್ರು ಯೂಸ್ ಮಾಡಿದ್ದಾರೆ. ನೋಡಿ, ಮೀನು ತಗೊಂಡಿದ್ದಾರೆ. ಮೀನೆಲ್ಲ ಹೆಚ್ಚ್ ಹೆಚ್ಚಿಬಿಟ್ಟು ಕ್ಲೀನ್ ಮಾಡಿ ವಾಶ್ ಮಾಡಿ ಉಪ್ಪು ಹುಳಿ ಎಲ್ಲ ಹಾಕ್ಬಿಟ್ಟು ಎತ್ತಿಟ್ಕೊಂಡಿದ್ದಾರೆ ಒಂದು ಪಾತ್ರೆಲಿ. ಈ ಕಡೆ ನೋಡಿ ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡಿದ್ದಾರೆ. ಈ ಕಡೆ ನೋಡಿ ಧನಿಯಾ ಕಾಳು, ಆ ಕಡೆ ಬಂದರೆ ಕಾಳು ಮೆಣಸು, ಬೆಳ್ಳುಳ್ಳಿ, ಆಮೇಲೆ ಇದು ನೋಡ್ರಿ ನಿಂಬೆಹಣ್ಣಿಂದ ಎರಡು ನಿಂಬೆಹಣ್ಣ ಹೆಚ್ಚಿಟ್ಕೊಂಡಿದ್ದಾರೆ, ಹಸಿ ಶುಂಠಿ, ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದಾರೆ, ಕೊತ್ತಂಬರಿ ಸೊಪ್ಪು, ಈ ಕಡೆ ಹುಣಸೆ ಹಣ್ಣು, ಈ ಕಡೆ ಬಂದರೆ ಖಾರದ ಪುಡಿ. ಇಷ್ಟು ಮೀನು ಸಾರು ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಅವ್ರು ಇವಾಗ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾರೆ. ಇವತ್ತು ಬೆಳಗ್ಗೆ ಅಪ್ಪಾಜಿ ಮಮ್ಮಿ ಅವರು ಮದುವೆಗೆ ಹೋದರು. ಅವರು ಅಪ್ಪಾಜಿಯವರು ಮಮ್ಮಿ ರಿಲೇಟಿವ್ಸ್ ಒಬ್ಬರದ್ದು ಮದುವೆ ಇತ್ತು, ಸೊ ಅಲ್ಲಿಗೆ ಹೋದರು. ನಾನು ಆಂಟಿ ಮನೆಗೆ ಬಂದಿದ್ದೆ ನಮ್ಮ ಪಾಪ ಕರ್ಕೊಂಡು. ಅವ್ರ ಮನೇಲಿ ಇವತ್ತು ಸ್ಪೆಷಲ್ಲು ಮೀನು ಸಾರು ಮಾಡ್ತಾ ಇದ್ದಾರೆ. ಸೊ ಹಾಗೆ ವಿಡಿಯೋ ಮಾಡೋಣ, ನಮ್ಮ ಆಂಟಿ ಅವ್ರ ಕಡೆ ಸ್ಟೈಲ್ ಹೇಗೆ ಮಾಡ್ತಾರೆ ಅಂತ ಹೇಳಿ ನಮ್ಮ ವ್ಯೂವರ್ಸಿಗೆ ತೋರಿಸೋಣ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹಾಗಾದರೆ ಅವ್ರು ಇವಾಗ ಮಾಡ್ತಾರೆ, ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ನಾನು.
ನೋಡಿ, ಹಾಗೆ ನಮ್ಮ ಆಂಟಿ ಮನೆ ಒಂದು ಅಡುಗೆ ಮನೆನ ಒಂದು ಕ್ವಿಕ್ಕಾಗಿ ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ ಹೇಗೆ ಜೋಡಿಸ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿ. ನಮ್ಮ ಮನೆ ಪಕ್ಕನೇ ಇರೋದು ನಮ್ಮ ಆಂಟಿ ಮನೆ. ನಾವು ಜಾಸ್ತಿ ಇಲ್ಲಿಗೆ ಅಲ್ಲಿಗೆಲ್ಲ ಓಡಾಡ್ತಿರ್ತೀವಿ, ಅವರು ಕೂಡ ಬರ್ತಿರ್ತಾರೆ, ನಾವು ಹೋಗ್ತಾ ಇರ್ತೀವಿ. ಇವತ್ತು ಅಪ್ಪಾಜಿ ಮಮ್ಮಿ ಬೇರೆ ಹೋಗಿದ್ರಲ್ವಾ, ಆಂಟಿ ಬಿಡಲೇ ಇಲ್ಲ ನನಗೆ, ಬಾ ಇಲ್ಲೇ ಊಟ ಮಾಡಂತೆ ಅಂತ ಹೇಳಿ ಕರ್ಕೊಂಬಂದರು. ನೋಡಿ ಈ ಥರ ಇದೆ ಅಡುಗೆ ಮನೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನನಗೆ ತುಂಬ ಇಷ್ಟ ಮೀನು ಅಂತ ಅಂದರೆ, ಅದಕ್ಕೆ ನಮ್ಮ ಆಂಟಿ ಬಿಡಲೇ ಇಲ್ಲ, ಬಾ ಇಲ್ಲೇ ಊಟ ಮಾಡಂತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ಬಂದೆ. ನೋಡಿ ನಮ್ಮ ಆಂಟಿ ಮನೆ, ಪುಟಾಣಿ ಕಿಚನ್ನು. ಬನ್ನಿ ಹಾಗಾದರೆ ನೆಕ್ಸ್ಟ್ ಇವಾಗ ಹೇಗೆ ಮಾಡೋದು ಮೀನು ಸಾರು ಅಂತೇಳಿ ತಿಳಿಸ್ಕೊಡ್ತೀನಿ. ಆಮೇಲೆ ನಮ್ಮ ಈ ವಿಡಿಯೋ ಮುಗಿದ್ಮೇಲೆ, ರೆಸಿಪಿ ಆದಮೇಲೆ ಮೀನು ಸಾರಿಂದು ಮತ್ತು ನೆಕ್ಸ್ಟ್ ನಮ್ಮ ಆಂಟಿನೂ ಕೂಡ ಪರಿಚಯ ಮಾಡಿಸ್ಕೊಡ್ತೀನಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ಇದೇ ವಿಡಿಯೋದಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ ಈಗ ಸಾಂಬಾರು ಮಾಡೋದು ನೋಡೋಣ. ನೋಡಿ ಇವಾಗ ನಮ್ಮ ಆಂಟಿ ಮಿಕ್ಸಿ ಮಾಡೋದಕ್ಕೆ ಮಿಕ್ಸರ್ ಜಾರ್ಗೆ ಈರುಳ್ಳಿ ಎಲ್ಲ ಸೇರಿಸ್ಕೊತಿದ್ದಾರೆ. ಎಲ್ಲ ಮಸಾಲೆಗಳನ್ನು ಹಸಿದೇನೆ ರುಬ್ಕೊಬೇಕು ಇದಕ್ಕೆ ಮೀನು ಸಾರಿಗೆ.
ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ ಎಲ್ಲದನ್ನು ಸೇರಿಸ್ಕೊತಾ ಇದ್ದಾರೆ. ನೀವ್ಯಾರಾದ್ರೂ ನನ್ನ ವ್ಯೂವರ್ಸಲ್ಲಿ ತೀರ್ಥಹಳ್ಳಿ ಸೈಡ್ ಅವರಿದ್ರೆ ಕಮೆಂಟ್ ಮಾಡಿ, ನೀವೆಲ್ಲ ಹೇಗೆ ಮಾಡ್ತೀರಾ ನಿಮ್ಮ ಮನೇಲಿ ಮೀನು ಸಾರು ಅಂತ ಹೇಳಿ. ನಮ್ಮ ಮನೇಲಿ ನೋಡಿ ನಾವು ಇದೇ ಥರನೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಸೈಡ್ ನಮ್ಮ ಆಂಟಿ ಊರ್ ಕಡೆ ಸೈಡೆಲ್ಲ ಏನಂತಂದ್ರೆ ಅಡ್ಡುಳಿ ಎಲ್ಲ ಹಾಕಿ, ತೀರ್ಥಹಳ್ಳಿ ಸೈಡಲ್ಲೆಲ್ಲ ಅಡ್ಡುಳಿ ಎಲ್ಲ ಹಾಕಿ ಮಾಡ್ತಾರೆ, ಅದಿನ್ನ ತುಂಬಾ ಟೇಸ್ಟಿ ಆಗಿರುತ್ತೆ. ಈ ಕಡೆ ಅಷ್ಟು ಸಿಗೋದಿಲ್ಲ ಅದು ಅಡ್ಡುಳಿ ಎಲ್ಲ. ಸೊ ಹುಣ್ಸೆಹಣ್ಣನ್ನೇ ಜಾಸ್ತಿ ಯೂಸ್ ಮಾಡ್ತೀವಿ. ನಮ್ಮ ಮಮ್ಮಿ ತವ್ರ ಮನೆಗೂ ಮತ್ತು ನಮ್ಮ ಆಂಟಿ ತವ್ರ ಮನೆಗೂ ತುಂಬ ಏನು ಡಿಫ್ರೆನ್ಸ್ ಇಲ್ಲ, ಒಂದು ಐದಾರು ಕಿಲೋಮೀಟ್ರ್ ಅಷ್ಟೇ. ಅವಾಗೆಲ್ಲ ಕಾಲ್ನಡಿಗೆಲ್ಲ ಓಡಾಡ್ತಿದ್ರು ಎಲ್ಲ ಗದ್ದೆ ಬೈಲಲ್ಲಿ. ಇವಾಗೆಲ್ಲ ವೆಹಿಕಲ್ ಬಂದಮೇಲೆಲ್ಲ ವೆಹಿಕಲಲ್ಲಿ ಓಡಾಡ್ತಾರೆ. ಇಬ್ಬರು ಒಂದೇ ಸೈಡರು, ಗೌಡ್ರು ಫ್ಯಾಮಿಲಿ ಇಬ್ಬರು, ನಮ್ಮ ಆಂಟಿ ಮತ್ತು ನಮ್ಮ ಮಮ್ಮಿ ಇಬ್ಬರು ಗೌಡ್ರು. ಅವ್ರ ಕಡೆ ಅಡುಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಗೌಡ್ರದ್ದು ನಾನ್ ವೆಜ್ ಅಂದರೆ ಕೇಳಬೇಕಾ, ಸಖತ್ತಾಗಿರುತ್ತೆ. ನೋಡಿ ಇವಾಗ ಕೊಬ್ಬರಿನ ಕೂಡ ಹಾಕೊಂಡು ಎಲ್ಲ ಇವಾಗ ಹಸಿದೇನೆ ಮಸಾಲೆ ರುಬ್ಕೊಂಬರ್ತಾರೆ, ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು. ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಇಲ್ಲಿ ಆಂಟಿ ಮನೇಲಿ ಆಟ ಆಡ್ತಿದ್ದಾನೆ ಅಂತ. ಅಲ್ಲಿ ಫುಲ್ಲು ಇವಾಗ ಜಾಗ ಹಿಂಗ್ ಫ್ರೀ ಇರ್ಬೇಕು ಅವನಿಗೆ ಆಟ ಆಡಕ್ಕೆ. ಅಲ್ಲಿ ಓಡಾಡೋದು, ಇಲ್ಲಿ ಓಡಾಡೋದು, <laughs> ನೋಡಿ ಓಡೋಗೋದು. ಈ ತರ ಎಲ್ಲ ಅವನಿಗೆ ಸ್ಪೇಷಿಯಸ್ ಆಗಿದ್ರೆ ಜಾಗ ಸಿಕ್ಕಾಪಟ್ಟೆ ಇಷ್ಟ, ತುಂಬಾ ಚೆನ್ನಾಗಿ ಆಟ ಆಡ್ತಾನೆ. ನೋಡಿ ಇಷ್ಟು ಫೈನ್ ಆಗಿ ಪೇಸ್ಟ್ ಮಾಡ್ಕೊಬೇಕು. ಇದೆಲ್ಲ ಉಳ್ದಿರೋ ಕೊಬ್ಬರಿ ಎಲ್ಲದನ್ನು ಸಹ ಹಾಗೇನೆ ಅವರು ಪೇಸ್ಟ್ ಮಾಡ್ಕೊಂಡ್ ಬರ್ತಾರೆ. ನಿಮ್ಮ ಮನೇಲೆಲ್ಲ ಸಂಡೇ ಸ್ಪೆಷಲ್ ಏನೆಲ್ಲ ಮಾಡಿದ್ರಿ, ಏನ್ ನಾನ್ ವೆಜ್ ಮಾಡಿದ್ರಿ? ಸಂಡೇ ಅಂದ್ರೆ ಸಾಮಾನ್ಯವಾಗಿ ಎಲ್ರ ಮನೇಲೂ ನಾನ್ ವೆಜ್ ಮಾಡ್ಕೋತಿರ್ತೀರಾ. ನಿಮ್ಮ ಮನೇಲಿ ಏನೇನು ನಾನ್ ವೆಜ್ ಎಲ್ಲ ಮಾಡಿದ್ರಿ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಮ್ಯೂಟ್ ಮಾಡೋ ಸ್ವೀಟ್.
ಕೆಲವೊಬ್ರು ಸ್ವೀಟ್ ಎಲ್ಲ ತಿನ್ನೋರ್ಗೆ ಸ್ವೀಟ್ ಸಹ ಮಾಡ್ತಾರೆ, ನಾನ್ ವೆಜಿಟೇರಿಯನ್ ಇಲ್ಲದೆ ಇರೋರು. ನಮ್ಗೇನಂದ್ರೆ ಭಾನುವಾರ ಮಾತ್ರ ಕಂಪಲ್ಸರಿ ನಾನ್ ವೆಜ್ ಇರಲೇಬೇಕು. ಇದು ಕೊಬ್ಬರಿ ಎಲ್ಲ ಮತ್ತೆ ಖಾರದ ಪುಡಿ ಹಾಕಿ ರುಬ್ಬಿರುವಂಥ ಮಸಾಲೆ. ಇಷ್ಟು ಫೈನ್ ಆಗಿ ಪೇಸ್ಟನ್ನು ಮಾಡ್ಕೊಬೇಕು. ನೋಡಿ ಇವಾಗ ಒಂದು ಪಾತ್ರೆಗೆ ತಕ್ಕೋತಿದ್ದಾರೆ ಆಂಟಿ ಎಲ್ಲ. ನೋಡಿ ಹುಣಸೆಹಣ್ಣು ಹುಳಿ ಎಲ್ಲ ಹಿಂಡ್ಕೋತಿದ್ದಾರೆ. ಅದು ಹುಣಸೆಹಣ್ಣು ಹುಳಿ ಎಲ್ಲ ಹಿಂಡ್ಕೊಂಡ್ಬಿಟ್ಟು ಅದು ಹುಣಸೆಹಣ್ಣು ಜೊತೆ ಸಾರಿ ನಿಂಬೆಹಣ್ಣು ಹುಳಿನೆಲ್ಲ ಹಿಂಡ್ಕೋತಿದ್ದಾರೆ. ನಿಂಬೆಹಣ್ಣು ಹುಳಿ ಎಲ್ಲ ಹಿಂಡ್ಕೊಂಡ್ಬಿಟ್ಟು ಹುಣಸೆಹಣ್ಣು ಜೊತೆಗೇನೆ ಹುಳಿಗೆ ಮಿಕ್ಸ್ ಮಾಡ್ಕೋತಾರೆ ಅವ್ರು ಇವಾಗ.
ನಮ್ಮ ಆಂಟಿ ಸ್ವಲ್ಪ ಫ್ರೈ ಮಾಡೋದಕ್ಕೆ ನೋಡಿ ಲೋಟದಲ್ಲಿ ಸ್ವಲ್ಪ ಹುಣಸೆಹಣ್ಣು ಹುಳಿನ ತೆಗೆದಿಟ್ಟಿದ್ದಾರೆ. ಸ್ವಲ್ಪ ಫ್ರೈ ಮಾಡ್ತಾರೆ, ಇನ್ನು ಉಳ್ಳಿ ಮಿಕ್ಕಿದ್ದೆಲ್ಲ ಸಾಂಬಾರ್ ಮಾಡ್ತಾರೆ.
ಇದೆಲ್ಲ ಚಲ್ಟ ಬಿಡುತ್ತೆ ಹಂಗ.
ಹ್ಮ್ ಈ ಥರ ಎಲ್ಲ ಸೋಸ್ಕೊಂಡ್ಬಿಟ್ಟು ಅದರಲ್ಲಿರೋ ಚಲ್ಟ ಈ ಥರ ನೋಡಿ, ಈ ಥರ ಎಲ್ಲ ಸೋಸ್ಕೋಬೇಕು. ಸೋಸ್ಕೊಂಡಾಗ ಅದರಲ್ಲಿರೋದೆಲ್ಲ ಚಲ್ಟಗಳೆಲ್ಲ ಹೊರಗೆ ಬರುತ್ತೆ ಹಿಂಗೆ. ಇಲ್ಲಾಂದ್ರೆ ಹುಣಸೆ ಹಣ್ಣು ಸಮೇತನೇ ಬಿದ್ದುಬಿಡುತ್ತೆ ಸಾಂಬಾರಲ್ಲಿ. ನೋಡಿ ಈ ಥರ ಸೋಸ್ಕೊಂಡ್ರೆ ಈಸಿ ಆಗುತ್ತೆ ಅಂತ. ಯಾರಿಗೆಲ್ಲ ಮೀನು ಸಾರು ಅಂದರೆ ಇಷ್ಟ, ನೀವು ತುಂಬ ಹೆಂಗೆ ನಿಮ್ಮನೇಲೆಲ್ಲ ಯಾವ ಥರ ಸ್ಟೈಲ್ ಮಾಡ್ತೀರಾ ಮೀನು ಸಾರು ಅಂತ ಕಾಮೆಂಟಲ್ಲಿ ತಿಳಿಸಿ ನನಗೆ. ನಮ್ಮನೇಲಿ ನೋಡಿ ಈ ಥರನೇ ಮಾಡೋದು ಮೀನು ಸಾರು ಅಂದರೆ ನಾವು, ಸಖತ್ ಟೇಸ್ಟಿ ಆಗಿರುತ್ತೆ. ನೋಡಿ ಸ್ವಲ್ಪ ಉಪ್ಪನ್ನು ಸೇರಿಸ್ತಿದ್ದಾರೆ ಇವಾಗ, ಅದಕ್ಕೆ ಸೇರಿಸ್ತಿದ್ದಾರೆ ನೋಡಿ. ಅರಿಶಿನ ಮತ್ತು ಉಪ್ಪನ್ನು ಮಸಾಲೆಗೆ ಸೇರಿಸ್ಕೊತಿದ್ದಾರೆ. ನೋಡಿ ಸಾಂಬಾರು ಮಾಡೋದಕ್ಕೆ ಈ ಪಾತ್ರೆನ ತಗೊಂಡ್ಬಿಟ್ಟು ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಪಾತ್ರೆನ ಕಾಯ್ಲಿಕ್ಕೆ ಇಟ್ಟಿದ್ದಾರೆ. ನೋಡಿ ಇವಾಗ ಪಾತ್ರೆ ಚೆನ್ನಾಗಿ ಕಾದಿದೆ, ಅದಕ್ಕೆ ಇವಾಗ ಎಣ್ಣೆ ಸೇರಿಸ್ಕೊತಿದ್ದಾರೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯ್ಲಿ, ಚೆನ್ನಾಗಿ ಕಾದ್ ನೋಡಿ ಇವಾಗ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ. ಅದಕ್ಕೆ ಇವಾಗ ಮೆಂತೆಕಾಳನ್ನ ಹಾಕೋತಿದ್ದಾರೆ. ಮೆಂತೆಕಾಳನ್ನ ರುಬ್ಬೋದಕ್ಕೆ ಹಾಕ್ಬಾರ್ದು, ಒಗ್ಗರಣೆಗೆ ಸೇರಿಸ್ಕೋಬೇಕು. ನೋಡಿ ಇವಾಗ ಎಣ್ಣೆಗೆ ಮೆಂತೆಕಾಳನ್ನ ಸೇರಿಸ್ಕೊಂಡಿದ್ದಾರೆ. ಅದನ್ನ ಹಾಕೋದ್ರಿಂದ ಸಾಂಬಾರಲ್ಲಿ ಒಳ್ಳೆ ಘಮ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೆಂತೆಕಾಳನ್ನ ಸೇರಿಸ್ಕೋತಾರೆ. ಇದಕ್ಕೆ ಇವಾಗ ನೋಡಿ ಈರುಳ್ಳಿನ ಸೇರಿಸ್ಕೋತಿದ್ದಾರೆ. ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋದಿಲ್ವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಹ್ಮ್.
ನೋಡಿ ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ಇವಾಗ ರುಬ್ಕೊಂಡಿರೋ ಮಸಾಲಾನ ಸೇರ್ಸ್ಕೊತಿದ್ದಾರೆ. ಸ್ವಲ್ಪ ಅದಕ್ಕೆ ಮಸಾಲಕ್ಕೆಲ್ಲ ಉಳಿದಿರೋ ಸ್ವಲ್ಪ ನೀರನ್ನ ಹಾಕೊಂಡ್ಬಿಟ್ಟು ಸೇರ್ಸ್ಕೊಬೇಕು. ನೋಡಿ ಉಳ್ದಿರೋ ಪಾತ್ರೆಯಲ್ಲಿ ಉಳ್ದಿರೋ ಮಸಾಲಕ್ಕೆಲ್ಲ ನೀರನ್ನ ಸೇರ್ಸ್ಕೊಂಡ್ಬಿಟ್ಟು ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿದೀವಿ. ಇಷ್ಟು ಕನ್ಸಿಸ್ಟೆನ್ಸಿ ಬಂದ್ರೆ ಸಾಕು. ಇದು ಸಾಂಬಾರು ಆಲ್ರೆಡಿ ಘಮ ಘಮ ಅಂತ ಮೀನಿನ ಸಾರು ವಾಸನೆ ಬರ್ತಾ ಇದೆ, ಬಾಯಲ್ಲೆಲ್ಲ ನೀರ್ ಬರ್ತಿದೆ ನನಗೆ. ನೋಡೋಣ ಇವಾಗ ಸ್ವಲ್ಪ ಕುದಿ ಬರ್ಲಿ. ಕುದಿ ಬಂದ ತಕ್ಷಣ ಮೀನನ್ನು ಸೇರ್ಸ್ಕೊಬೇಕು. ನೋಡಿ ಸಾಂಬಾರ್ ಇವಾಗೆಲ್ಲ ಒಂದು ಕುದಿ ಬರ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ನಾವು ಕುದಿಸ್ಕೊಬೇಕು. ಈಗ ಒಂದು ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ ಇವಾಗ ಇದು ಮೀನ್ ಫ್ರೈಗೆ ಆ ಕಲ್ಸ್ಕೊಂಡು ಇಟ್ಕೋತಿದ್ದಾರೆ. ಉಪ್ಪು ಹುಳಿ ಅಡ್ಡುಳಿ ಹಾಕಿ ಬಸ್ತಾರೆ, ನಿಮ್ಗೆ ಗೊತ್ತಿರುತ್ತೆ ಆ ತರ ಮಾಡ್ತಿರೋದು. ಬಟ್ ಏನಂದ್ರೆ ಅಡ್ಡುಳಿ ಹಾಕಲ್ಲ, ಹುಣ್ಸೆಹಣ್ಣು ಹುಳಿ ಹಾಕ್ತೀವಿ. ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ಜೊತೆಗೆ ಮಾತ್ರ ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು, ಸೂಪರ್ ಆಗಿರುತ್ತೆ. ಇದಕ್ಕೇನು ಹಾಕಂಗಿಲ್ಲ, ಬರೀ ಖಾರ ಪುಡಿ, ಉಪ್ಪು, ಹುಣಸೆಹಣ್ಣು, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೀನು ಹಾಕ್ಬಿಟ್ಟು ಬತ್ತಿಸ್ಬಿಟ್ರೆ ಆಯ್ತು. ಎಣ್ಣೆ ಹಾಕ್ತಿದ್ದಾರೆ ನೋಡಿ, ಹಾಕ್ಬಿಟ್ಟು ಉಪ್ಪು ಹಾಕ್ಬೇಕು ಇವಾಗ. ಸ್ವಲ್ಪ ಅರಿಶಿನ ಪುಡಿ. ಆ ಕಡೆ ಸಾಂಬಾರ್ ಕುದಿಯುವಷ್ಟರಲ್ಲಿ ಈ ಕಡೆ ಫ್ರೈಗೂ ಕೂಡ ರೆಡಿ ಮಾಡ್ಕೋತಿದ್ದಾರೆ. ಧನಿಯಾ ಪುಡಿ ಹಾಕ್ತಾ ಇದ್ದಾರೆ. ಧನಿಯಾ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನೋಡಿ, ಇವಾಗ ಉಪ್ಪನ್ನ ಸೇರಿಸ್ಕೊತಿದ್ದಾರೆ. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಚೆಕ್ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ಫ್ರೈಗೆ ಇದು ಮೀನನ್ನೆಲ್ಲ ಚೆನ್ನಾಗಿ ಉಪ್ಪು ಹುಳಿ ಎಲ್ಲ ಹಿಡಿಬೇಕಲ್ಲ, ಸೊ ಅದಕ್ಕೇನೆ ಮಸಾಲೆ ಇವಾಗ ಕಲ್ಸ್ಕೊಂಡಿದೀವಲ್ವ, ಅದಕ್ಕೇನೆ ಮೀನನ್ನ ಸೇರ್ಸ್ಕೊತಿದ್ದಾರೆ. ಫ್ರೈನ ಜಾಸ್ತಿ ಮಾಡ್ತಿಲ್ಲ, ಸ್ವಲ್ಪ ಮಾಡ್ತಿರೋದಷ್ಟೇ ನನಗೂ ಮತ್ತೆ ನಮ್ಮ ತಂಗಿಗೆ. ಅವಳು ತುಂಬ ಖಾರ ತಿಂತಾಳೆ, ಉಪ್ಪು ಹುಳಿ ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಅವಳಿಗೆ ಇರಬೇಕು. ಅದಕ್ಕೆ ಸ್ವಲ್ಪ ಆಂಟಿ ಮತ್ತೆ ಇಬ್ಬರಿಗೆ, ನನಗೆ ಅವಳಿಗೆ ಇಬ್ರಿಗೂ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ಫ್ರೈಗೆಲ್ಲ ಮೀನು ಹಾಕ್ಬಿಟ್ಟು ಕಲ್ಸಿಟ್ಕೊಂಡಿದ್ದಾರೆ. ಈ ಕಡೆ ನೋಡಿ ಸಾಂಬಾರ್ ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ಇವಾಗ ಮೀನನ್ನ ಸೇರ್ಸ್ಕೊಬೇಕು. ಈ ಕಡೆ ಫ್ರೈ ಮಾಡಕ್ಕೂ ಇಟ್ಕೊಂಡಿದ್ದಾರೆ. ಆ ಕಡೆ ಫ್ರೈ ಆಗ್ಬಿಡುತ್ತೆ, ಈ ಕಡೆ ಸಾಂಬಾರು ಎರಡು ಕೂಡ ಅಟ್ ಎ ಟೈಮ್ ರೆಡಿ ಆಗ್ಬಿಡುತ್ತೆ. ನೋಡಿ, ಇವಾಗ ನಿಧಾನಕ್ಕೆ ಮೀನನ್ನ ಸೇರ್ಸ್ಕೊಂಡ್ ಮೀನನ್ನ ಸೇರ್ಸ್ಕೊತಿದ್ದಾರೆ. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ಮೇಲೆನೆ ಮೀನನ್ನ ಸೇರ್ಸ್ಕೋಬೇಕು. ಸಖತ್ ಘಮ ಘಮ ಸ್ಮೆಲ್ ಬರ್ತಾ ಇದೆ ಮಾತ್ರ. ಮೀನ್ ಸಾರು ಅಂದ್ರೆ ಬಾಯಲ್ಲೆಲ್ಲ ನೀರು ಬರುತ್ತೆ ಅಷ್ಟು. ನಂಗಂತೂ ತುಂಬಾ ಇಷ್ಟ ಮೀನ್ ಸಾರು ಅಂದ್ರೆ. ಆ ನಾರ್ಮಲ್ ಚಿಕನ್ ಮಟನ್ಕಿನ ಫಿಶ್ ಅಂದ್ರೇನೆ ಸಖತ್ ಇಷ್ಟ ನನಗೆ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು. ಏನಂದ್ರೆ ಸಾಂಬಾರಲ್ಲಿ ಸ್ವಲ್ಪ ಮೀನ್ ಪೀಸ್ ಜಾಸ್ತಿ ಇದ್ರೆ ಸಾಂಬಾರ್ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಮೀನ್ ಹಾಕಿ ಫ್ರೈಗೆ ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದ್ರೆ ಸಾಂಬಾರ್ ಅಷ್ಟು ಟೇಸ್ಟಿಯಾಗಿ ಬರಲ್ಲ. ಸೊ ಏನಂದ್ರೆ ಸ್ವಲ್ಪ ಪೀಸಸ್ನ ಜಾಸ್ತಿ ಹಾಕ್ಬೇಕು ಸಾಂಬಾರ್ಗೆ. ನೋಡಿ, ಇವಾಗ ಪೀಸ್ ಎಲ್ಲ ಸೇರಿಸ್ಕೊಂಡಿದ್ದಾರೆ. ಇವಾಗೇನ್ ಜಾಸ್ತಿ ಕುದಿಸ್ಕೊಳಂಗಿಲ್ಲ, ಮೀನ್ ಬೇಗ ಬೆಂದ್ಬಿಡುತ್ತೆ. ಆಲ್ರೆಡಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ಇದು ಒಂದ್ ಕುದಿ ಬಂದ ತಕ್ಷಣ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ರೆ ಮೀನ್ ಸಾರು ರೆಡಿ ಆಗ್ಬಿಡುತ್ತೆ. ಈ ಕಡೆ ನೋಡಿ ಫ್ರೈ ಕೂಡ ರೆಡಿ ಆಗ್ತಾ ಇದೆ. ನೋಡಿ, ಸಾಂಬಾರೆಲ್ಲ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ, ಸೈಡಲ್ಲೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಮೀನು ಸಹ ಚೆನ್ನಾಗಿ ಬೆಂದಿದೆ. ಇವಾಗ ಇದ್ರ ಮೇಲ್ಗಡೆ ನಾವೀಗ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ ಮಾಡಿದ್ರೆ ಆಯ್ತು. ಆಂಟಿ ಇವಾಗ ಕೊತ್ತಂಬರಿ ಸೊಪ್ಪನ್ನ ನೋಡಿ ಹೆಚ್ಕೋತಿದ್ದಾರೆ, ಅದ್ರ ಮೇಲ್ಗಡೆ ಹಾಕಿದ್ರೆ ಆಯ್ತು. ನೋಡಿ, ಇವಾಗ ಸಾಂಬಾರೆಲ್ಲ ಚೆನ್ನಾಗಿ ಕುದ್ದಿದೆ, ಆ ಮೀನ್ ಸಾರು ರೆಡಿ ಆಗಿದೆ, ಸಖತ್ ಟೇಸ್ಟಿ ಆಗಿ ಬಂದಿದೆ. ಇವಾಗ ನಾವು ಅದನ್ನ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗ್ ಬಂದಿದೆ ಅಂತೇಳಿ. ಸಖತ್ ಟೇಸ್ಟಿ ಆಗಿರುತ್ತೆ. ಆ ಆಂಟಿ ಊರ್ ಕಡೆ ಸೈಡ್ಸ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ ನಮ್ಮ ಅಜ್ಜಿ ಊರಲ್ಲೆಲ್ಲ ನಾವೆಲ್ಲ ತಿಂತಿದ್ವಲ್ವಾ, ಮೀನ್ ಸಾರು ತಿನ್ನೋದಕ್ಕೆ ಸಖತ್ತಾಗಿರ್ತಿತ್ತು ಮಾತ್ರ, ತುಂಬಾ ಚೆನ್ನಾಗಾಗಿದೆ. ನೋಡಿ, ಇವಾಗ ಫ್ಲೇಮ್ನ ಆಫ್ ಮಾಡ್ತೀನಿ. ಮೀನ್ ಸಾರು ರೆಡಿ ಆಗಿದೆ. ಇವಾಗ ಬ್ಯಾಟಿಂಗ್ ಮಾಡೋದು. ಈ ಕಡೆ ನೋಡಿ ಫ್ರೈ ಕೂಡ ರೆಡಿ ಆಗ್ತಾ ಇದೆ. ಫ್ರೈ ಕೂಡ ರೆಡಿ ಆದ್ಮೇಲೆ ಊಟ ಮಾಡೋದು.
ನೋಡಿ, ಫೈನಲಿ ಫ್ರೈ ಕೂಡ ರೆಡಿ ಆದಮೇಲೆ ಎಲ್ಲರೂ ಕುತ್ಕೊಂಡ್ಬಿಟ್ಟು ಊಟ ಮಾಡಿದ್ವಿ. ನಾನು, ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಸೋನು, ನಮ್ಮ ತಂಗಿ, ಆಮೇಲೆ ನಮ್ಮ ಆಂಟಿ ಎಲ್ಲರೂ ಕುತ್ಕೊಂಡ್ಬಿಟ್ಟು ಊಟ ಮಾಡಿದ್ವಿ. ಸಖತ್ ಟೇಸ್ಟಿಯಾಗಿ ಬಂದಿತ್ತು ಮೀನು ಸಾರು ಮತ್ತು ಫ್ರೈಯು. ಎಲ್ಲ ಊಟ ಎಲ್ಲ ಮುಗಿಸಿದ್ವಿ.
ಫ್ರೆಂಡ್ಸ್ ನೋಡಿ, ಇವರೇ ನಮ್ಮ ಆಂಟಿ. ಇವತ್ತು ಭಾನುವಾರದ ಸ್ಪೆಷಲ್ ಮೀನೂಟ ಎಲ್ಲ ಕ್ರೆಡಿಟ್ಸ್ ಗೋಸ್ ಟು ನಮ್ಮ ಆಂಟಿಗೆನೆ. ಸಖತ್ತಾಗಿ ಮಾಡಿದ್ರು, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಫ್ರೈ ಅಷ್ಟೇನೆ, ಸಾಂಬಾರು ಅಷ್ಟೇನೆ, ತುಂಬಾ ಚೆನ್ನಾಗಿತ್ತು. ನನ್ನ ಮಗನೂ ಸಹ ತುಂಬಾ ಇಷ್ಟಪಟ್ಟು ಊಟ ಮಾಡ್ದ. ನಾನು ಹೇಳಿದ್ದೆ ಅಲ್ವಾ ನಮ್ಮ ಆಂಟಿನ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ. ನೋಡಿ, ಇವರೇ ನಮ್ಮ ಆಂಟಿ. ಆಂಟಿ ಮಾತಾಡ್ತಾರಂತೆ, ಒಂದ್ ನಾಲ್ಕು ಮಾತಾಡ್ರಿ ಅಂತ.
ಇವಳು ನಮ್ಮ ಮನೆಯವ್ರ ಅಣ್ಣನ ಮಗಳು. ತವ್ರ ಮನೇಲೂ ಹೊಂದ್ಕೊಂಡು ಹೋಗ್ತಾಳೆ, ಗಂಡನ ಮನೇಲೂ ಹೊಂದ್ಕೊಂಡು ಹೋಗ್ತಾಳೆ, ಆ ಎಲ್ಲರ ಜೊತೆನೂ ಚೆನ್ನಾಗಿರ್ತಾಳೆ. ಇವಳು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಳೆ. ಅವಳಿಗೆಲ್ಲ ಸಪೋರ್ಟ್ ಮಾಡಿ, ಫಾಲೋ ಮಾಡಿ.
ನೋಡಿ ಫ್ರೆಂಡ್ಸ್, ಇವಳು ನಮ್ಮ ತಂಗಿ. ದಸರಾ ಹಾಲ್ ದಸರಾ ಹಾಲಿಡೇಸ್ಗೆ ಬಂದಿದ್ದಾಳೆ.
ಹಾಯ್.
ಆಫ್ಟರ್ ಲಾಂಗ್ ಟೈಮ್ ನಾವಿಬ್ರು ಮೀಟ್ ಆಗಿರೋದು. ಅವಳು ಕೂಡ ಇವತ್ತು ಹೊರಡ್ತಾಳೆ ನೈಟು. ಸೊ ನಮ್ಮ ತಂಗಿನೂ ಕೂಡ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ ಅವಾಗ ಅವಾಗಲೇ. ಸೊ ಇವಳೇ ನಮ್ಮ ತಂಗಿ ನೋಡಿ.
ನನ್ನ ಹೆಸರು ಹೇಳು.
ಆ ಇವಳ ಹೆಸರು ಬಂದ್ಬಿಟ್ಟು ಸೋನಿಕಾ. ನಾವೆಲ್ಲ ಸೋನು ಸೋನು ಅಂತ ಹೇಳ್ಬಿಟ್ಟು ಕರಿತೀವಿ. ತುಂಬಾ ತರಲೆ ಮಾಡ್ತಾಳೆ, ಹಾಗೇನಿಲ್ಲ, ತುಂಬಾ ಇನ್ನೋಸೆಂಟ್ ಹುಡುಗಿ. ಬ್ಯಾಂಗ್ಳೂರಲ್ಲಿ ತುಂಬಾ silent.
ತುಂಬಾ silent. S for silent, S for Sonika.
hmm ಹೌದು, ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿರೋದು ಇವಳು. ಸೊ ಇವಾಗ ದಸರಾ ಸೊ ಹಾಲಿಡೇಗೆ ಬಂದಿದ್ಲು. ಇವತ್ ನೈಟ್ ಹೊರಡ್ತಾಳೆ. ಸೊ ಬೇಜಾರು.
ಅದಕ್ಕೆ ತುಂಬಾ ಖುಷಿ ಆಗಿದೆ ನಾನು ಬರ್ತಾ ಇದೀನಿ ಅಂತ.
ಇಲ್ಲ ಇಲ್ಲ, ತುಂಬಾ ಬೇಜಾರಾಗ್ತಿದೆ ಆಕ್ಚುಲಿ ನನ್ಗೆ.
ಹ್ಮ್ ಅದೇ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದಾವೆ.
ಅವಳಿದ್ರೆ ಒಳ್ಳೆ ಕಂಪ್ನಿ ಮನೇಲಿ. ಇವತ್ತು ನೈಟ್ ಹೊರಡ್ತಾಳೆ, ಅದಕ್ಕೆ ಬೇಜಾರು ಸ್ವಲ್ಪ. ನಾನು ಇನ್ನೊಂದು ಟೂ ಡೇಸ್ ಹೊರಡ್ಬೇಕು. ಬಟ್ ನನ್ನ ಜೊತೆಗೆ ಇನ್ನೊಂದ್ ಎರಡು ದಿನ ಇದ್ರೆ ಚೆನ್ನಾಗಿರ್ತಿತ್ತು. ಅವಳಿಗೆ ರಜೆ ಹಾಕು ಅಂತ ಹೇಳ್ತಿದ್ದೀನಿ, ಇಲ್ಲ ಕಣೆ ಆಗಲ್ಲ ಅಂತ ಹೇಳ್ತೇನೆ.
ಅದೇ ಅವಳ ಮಗನ್ ನೋಡ್ಕೊಳಕ್ ಅಷ್ಟೇ, ಅವಳ ಮಗನ್ ಮೇಂಟೈನ್ ಮಾಡಕ್ ಆಗ್ತಿಲ್ಲ ಅವಳಿಗೆ. ಅದನ್ನ ನೋಡ್ಕೊಳಕ್ಕೋಸ್ಕರ ನಾನು ಇರ್ಲಿ ಅಂತ ಹೇಳ್ತಿದ್ದೆ.
ಹ್ಮ್ ಹಂಗೇನಿಲ್ಲ ಫ್ರೆಂಡ್ಸ್. ನೋಡಿ ನಮ್ ತಂಗಿ ಮಾತಾಡ್ಸೋನು.
ಹಾಯ್ ಹಾಯ್. ಏನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಳೆ ಹೊಸದಾಗಿ, ಎಲ್ಲರೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ
ಸಪೋರ್ಟ್ ಮಾಡಿ ಅಲ್ಲೇ ಸಾಕು, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಏನೋ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾಳೆ, ಎಲ್ಲರೂ ಎನ್ಕರೇಜ್ ಮಾಡಿ, ತುಂಬಾ ಒಳ್ಳೆ ಮಟ್ಟದಲ್ಲಿ ಬೆಳೀಲಿ ಅಂತ ಆಶೀರ್ವಾದ ಮಾಡಿ.
ಫ್ರೆಂಡ್ಸ್, ಏನಂತಂದ್ರೆ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಈಗ ನಮ್ಮ ಮನೆಗೆ ಬಂದೆ. ನಾನು ಇಲ್ಲಿಗೇನೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಬ್ಯೂಟಿಫುಲ್ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.